ಇಲ್ಲ. ನಾವು ಕಾಂಗ್ರೆಸ್ಸಿನ ಗುಲಾಮಿ ಮನಸ್ಥಿತಿಯಲ್ಲಿ ಇನ್ನೂ ಕೆಲವರು ಹೊರಗೆ ಬಂದಿಲ್ಲ. ಅದಕ್ಕಾಗಿ ನಾನು ನಮ್ಮ ಬಂಧುಗಳಿಗೆ ವಿನಂತಿ ಮಾಡ್ತೇನೆ, ಯಾರು ಸಂವಿಧಾನಕ್ಕೆ ಅಪಚಾರ ಮಾಡಿದವರು, ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು ಅನ್ನೋದನ್ನು ಕೆಲವೇ ಕೆಲವು ಶಬ್ದಗಳಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದು ಮೊದಲನೇದವರು ಪಂಡಿತ್ ಜವಾಹರ್ಲಾಲ್ ನೆಹರು. ಸರ್ಕಾರ ರಚನೆ ಆದಮೇಲೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಮೊದಲನೇ ಪ್ರಧಾನಮಂತ್ರಿ ಆದಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕೇಳಿದ್ರು ಅಂದ್ರೆ, ನಿಮ್ಮ ಮಂತ್ರಿಮಂಡಲದಲ್ಲಿ ನಾನು ಶಾಮೀಲಾಗಿದ್ದೀನಿ, ನನಗೆ ಹಣಕಾಸು ಇಲಾಖೆ ಕೊಡಿ, ಪ್ಲ್ಯಾನಿಂಗ್ ಡಿಪಾರ್ಟ್ಮೆಂಟ್ ಕೊಡಿ, ಪ್ಲ್ಯಾನಿಂಗ್ ಮಾಡ್ತಕ್ಕಂಥ ಅಧಿಕಾರ ಇರ್ತಕ್ಕಂಥ ಒಂದು ಖಾತೆಯನ್ನು ನನಗೆ ವಹಿಸ್ಕೊಡಿ ಅಂತ ಕೇಳಿದಾಗ ಪಂಡಿತ್ ಜವಾಹರ್ಲಾಲ್ ನೆಹರು ತಿರಸ್ಕರಿಸಿ ಅವ್ರನ್ನ ಕಾನೂನು ಸಚಿವರನ್ನಾಗಿ ಮಾಡಿದರು. ಕಾನೂನು ಸಚಿವರನ್ನಾಗಿ ಮಾಡಿದರೂ ಕೂಡ ಅವ್ರನ್ನ ಗೌರವದಿಂದ ನಡೆಸ್ಕೊಳ್ಳಿಲ್ಲ. ಪ್ರತಿನಿತ್ಯ ಅವರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರು ನೆಹರು ಮಂತ್ರಿಮಂಡಲಕ್ಕೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ ಉರಿಯುವ ಮನೆ, ದಲಿತರು ಕಾಂಗ್ರೆಸ್ಗೆ ಹೋಗಬಾರ್ದಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದರು. ಅದನ್ನು ಬಿಟ್ಟು ಅನಂತಕುಮಾರ್ ಹೆಗಡೆ ಸಂವಿಧಾನ ಬದಲಿಸ್ತಾನಂತೇಳಿ ಇಡೀ ದೇಶ ತುಂಬ ಕಾಂಗ್ರೆಸ್ನವರು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಬೊಬ್ಬೆ ಹಾಕ್ಕೊಂಡು ಓಡಾಡಿದರು. ಅದರಿಂದ ಚುನಾವಣೆ ಲಾಭ ಆಗಿರ್ಬೋದು, ಆದರೆ ದಲಿತರಿಗೆ ಹಾನಿಯಾಗಿದೆ. ದಲಿತರಿಗೆ ನಾನೇನು ಹೇಳಲಿಕ್ಕೆ ಬಯಸ್ತೇನೆ ಅಂದ್ರೆ, ಕಾಂಗ್ರೆಸ್ನವ್ರಿಗೆ ನೀವು ಕೇಳಬೇಕು. 1952ರಲ್ಲಿ ದೇಶಕ್ಕೆ ಮೊಟ್ಟ ಮೊದಲನೇ ಚುನಾವಣೆ ಬಂದಾಗ ಮುಂಬೈದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಲೋಕಸಭೆಗೆ ಸ್ಪರ್ಧೆ ಮಾಡಿದರು. ಅವ್ರನ್ನ ಸ್ವತಃ ಪಂಡಿತ್ ಜವಾಹರ್ಲಾಲ್ ನೆಹರು, ದೇಶದ ಪ್ರಧಾನಮಂತ್ರಿ, ಅವರ ವಿರುದ್ಧ ಕ್ಯಾಂಪೇನ್ ಮಾಡಿ, ಅವರ ವಿರುದ್ಧ ಪ್ರಚಾರ ಮಾಡಿ, ಅವರಿಗೆ ಸೋಲಿಸಿ ಸಂಭ್ರಮ ಆಚರಿಸಿದ್ದು ಇಡೀ ಜಗತ್ತಿನ ಇತಿಹಾಸದಲ್ಲಿ ಕಪ್ಪು ಚುಕ್ಕೆ ಆಗಿ ಉಳಿದಿದೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ದಲಿತ ಬಂಧುಗಳು. ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಪ್ರಪಂಚದಲ್ಲಿ ಬುದ್ಧಿವಂತರಲ್ಲಿ ಅವರು ಒಬ್ಬರು. 300 ವರ್ಷದ ಇತಿಹಾಸ ತೆಗೆದು ನೋಡಿದಾಗ ಅವರು ಓದಿದಂಥ ಯೂನಿವರ್ಸಿಟಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗಿಂತಲೂ ಬುದ್ಧಿವಂತರು ಇನ್ನೊಬ್ಬರು ಬಂದಿಲ್ಲ ಅಂತಕ್ಕಂಥ ವಿಷಯ ಕೂಡ ಪ್ರಸ್ತಾಪ ಆಗಿದೆ, ಪ್ರಚಾರ ಆಗಿದೆ.
ಅನಾಥ ಶವ ಥರ ಅವ್ರನ್ನ ಮಣ್ಣು ಮಾಡಿರ್ತಕ್ಕಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಯಾರು ಅಪಮಾನ ಮಾಡಿದವರು? ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಕಾಂಗ್ರೆಸ್ನವರು. ಇದನ್ನು ಅರ್ಥ ಮಾಡಿಕೊಂಡು ಯುವಕರು, ವಿದ್ಯಾವಂತರು, ಬುದ್ಧಿ ಇರ್ತಕ್ಕಂಥವ್ರು ಹೇಳಬೇಕು. ಕೆಲವು ನಮ್ಮ ಸಂಘಟನೆಗಳವರು ಇದ್ದಾರೆ, ಅವರು ಅವ್ರಿಗಾಗೆ ಮೀಸಲಿರುವಂಗಿದ್ದಾರೆ. ಅವ್ರು ಏನು ಹೇಳ್ತಾರೋ ಅದನ್ನು ಮುಂಜಾನೆ ಎದ್ದು ಹೇಳ್ಕೊಂಡು ಓಡಾಡೋದೇ ಕೆಲಸ ಅಂತ ತಿಳ್ಕೊಂಡಾರ. ಅದಕ್ಕೆ ಇವತ್ತು ವಿದ್ಯಾವಂತ ಯುವಕರು ಭಾಳ ಜನ ಇದ್ದೀರಿ. ಇಂಥ ವಿಷಯಗಳನ್ನ ಸಮಾಜದವ್ರಿಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಇನ್ನು ಸಂವಿಧಾನ ಬದಲಾಯಿಸಿದರು, ಯಾರು ಬದಲಾಯಿಸಿದರು? BJP ಅವರು ಬದಲಾಯಿಸಲಿಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ್ ಸಂಘ RSSನವರು ಬದಲಾಯಿಸಲಿಲ್ಲ, ಬೇರೆ ಯಾರೂ ಬದಲಾಯಿಸಲಿಲ್ಲ. ಸಂವಿಧಾನ ಬದಲಾವಣೆ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಿದವರು 106 ತಿದ್ದುಪಡಿಗಳಲ್ಲಿ 75 ತಿದ್ದುಪಡಿ ಕಾಂಗ್ರೆಸ್ನ ಆಡಳಿತದಲ್ಲಿ ಆಗಿದೆ. ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಶ್ರೀಮತಿ ಇಂದಿರಾ ಗಾಂಧಿಯವರು, ಅವ್ರ ಸುಪುತ್ರರಾದ ರಾಜೀವ್ ಗಾಂಧಿಯವರು ಮತ್ತು ಮನಮೋಹನ್ ಸಿಂಗ್ರು, ಹೀಗೆ ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಬದಲಾವಣೆ ಆಗಿದೆ. 14 ಬಾರಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರ ಕಾಲದಲ್ಲಿ ಬದಲಾವಣೆ ಆಗಿದೆ. 8 ಬಾರಿ ನರೇಂದ್ರ ಮೋದಿಜಿಯವ್ರ ಕಾಲದಲ್ಲಿ ಬದಲಾವಣೆ ಆಗಿದೆ. ನಾನು ಸಂಕ್ಷಿಪ್ತವಾಗಿ ಒಂದೊಂದೇ ಹೇಳಿಬಿಡ್ತೇನೆ. ಒಂದು, ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ, ಅವರು ಪದಾಧಿಕಾರಿಯಾಗಿದ್ದಾರೆ ಅಷ್ಟೇ, ಅವ್ರಿಗೆ ಯಾವುದೇ ಅಧಿಕಾರ ಇಲ್ಲ. ಸೋನಿಯಾ ಗಾಂಧಿ ಅವ್ರ ಮುಂದೆ, ರಾಹುಲ್ ಗಾಂಧಿ ಅವ್ರ ಮುಂದೆ ಕೈ ಕಟ್ಕೊಂಡು ನಿಂದ್ರು ಅಂತ ಪರಿಸ್ಥಿತಿ ಅದ. ಆದ್ರೆ ಸರ್ವಾಧಿಕಾರಿಗಳದಾರ 3 ಜನ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸರ್ವಾಧಿಕಾರಿಗಳು. ಅವ್ರು ಹೇಗೆ ಹೇಳ್ತಾರೋ ಹಾಗೆ ಕಾಂಗ್ರೆಸ್ದಲ್ಲಿ ನಡೀತದೆ. ಬೇರೆ ಯಾವುದೇ ವ್ಯಕ್ತಿ ಹೇಳಿದ್ರೆ ಅಲ್ಲಿ ಗೌರವ ಇಲ್ಲ. ಅದಕ್ಕಾಗಿ ಬಂಧುಗಳೇ, ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ತಾವೆಲ್ಲರೂ ಕಾಂಗ್ರೆಸ್ಗೆ ಏನು ಅವಮಾನ ಆಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ನಿಂದ ಬಾಬಾ ಸಾಹೇಬರಿಗೆ ಏನಾಗಿದೆ, ದಲಿತರಿಗೆ ಏನಾಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ದಲಿತರ ಕಲ್ಯಾಣಕ್ಕಾಗಿ ಯಾವತ್ತೂ ಕೂಡ ಸಂವಿಧಾನ ತಿದ್ದುಪಡಿ ಮಾಡಲಿಲ್ಲ ಅವರು. ದಲಿತರ ಕಲ್ಯಾಣಕ್ಕಾಗಿ ಆಡಳಿತ ಮಾಡಲಿಲ್ಲ. ದಲಿತರ ವೋಟ್ ಬ್ಯಾಂಕ್ ಕಣ್ಣು ಹಾಕಿ ಅದಕ್ಕೆ ತಕ್ಕಂತೆ ಆಡಳಿತ ಮಾಡಿದ್ರು ಹೊರತು ಅವ್ರ ಉದ್ಧಾರಕ್ಕಾಗಿ ಆಡಳಿತ ಮಾಡಲಿಲ್ಲ.
ಈಗ ಅವ್ರು ಹೇಳ್ತಾ ಇದ್ದಾರ, ಅಮಿತ್ ಶಾ ಅವರು ಅವಮಾನ ಮಾಡಿದರು, ಅವಮಾನ ಮಾಡಿದರು ಬಾಬಾ ಸಾಹೇಬ್ರಿಗೆ. ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಲಿಲ್ಲ ಅಮಿತ್ ಶಾ ಅವ್ರು, ಕಾಂಗ್ರೆಸ್ಸಿಗೆ ಅವಮಾನ ಮಾಡಿದರು. ಅರ್ಥ ಮಾಡ್ಕೊಳ್ಬೇಕು. ಅವ್ರು ಏನು ಹೇಳಿದರು, ಇವತ್ತು ನೀವು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ, ಓಟಿನ ಕಾರಣಕ್ಕಾಗಿ ಅಂಬೇಡ್ಕರ್ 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 ಅಂತೀರಿ. ಅವ್ರ ಜೀವಿತ ಕಾಲದಲ್ಲಿ ನೀವು ಅವ್ರಿಗೆ ಸೋಲಿಸಿ ಅವಮಾನ ಮಾಡಿದ್ರಿ, ಅವರು ಬೇಡದಂಥ ಖಾತೆ ಕೊಡಲಿಲ್ಲ, ಅವಮಾನ ಮಾಡಿದ್ರಿ, ರಾಜೀನಾಮೆ ತಗೊಂಡ್ರಿ, ಸತ್ತ ಮೇಲೆ ಅವರ ಸಮಾಧಿ ಮಾಡ್ಲಿಕ್ಕೆ ಕೂಡ ದೆಹಲಿಯಲ್ಲಿ ಜಾಗ ಕೊಡಲಿಲ್ಲ. ಇದನ್ನ ಹೇಳಿ ಅವ್ರು ಏನು ಹೇಳಿದರು, ನೀವು ಈಗ ಅಂಬೇಡ್ಕರ್ನ ಜಪ ಮಾಡೋದ್ರ ಬದಲಾಗಿ ದೇವ್ರನ್ನಾದರೂ ಸ್ಮರಿಸಿದ್ರೆ ನೀವು ಮಾಡಿದಂಥ ಪಾಪ ಪರಿಹಾರ ಆಗ್ತಿತ್ತು ಅಂತಕ್ಕಂಥ ಮಾತನ್ನು ಹೇಳಿದರು. ವ್ಯಂಗ್ಯವಾಗಿ ಮಾತಾಡಿದರು. ಅದನ್ನ ಇವ್ರು ಹೇಳ್ತಾರ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ರು. ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದು ನೀವು. ಇವತ್ತು ನಾನು ರಾಹುಲ್ ಗಾಂಧಿ ಅವರು ಮಾಡಿದ್ದನ್ನು ಹೇಳ್ತೇನೆ. ರಾಹುಲ್ ಗಾಂಧಿ ಅವರು ಹೇಳ್ತಾರ, ನಾವು ಮೀಸಲಾತಿಯನ್ನ ತೆಗೆದು ಹಾಕೋದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ ಅಂತ ವಿಚಾರ ಮಾಡಿ. ಅದನ್ನ ದಲಿತರು ಪ್ರತಿಭಟಿಸೋದಿಲ್ಲ, ಕಾಂಗ್ರೆಸ್ನವ್ರು ಏನ್ ಹೇಳಿದ್ದು ಪ್ರತಿಭಟಿಸೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಕೆಲವರು ಸಂಘಟನೆಗಳವರು ವಿಸಿಟಿಂಗ್ ಕಾರ್ಡ್, ಲೆಟರ್ ಪ್ಯಾಡ್ ಇಟ್ಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ಸಿನ ಅಡಿಯಾಳುಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಎಚ್ಚರಿಕೆಯಿಂದಿರ್ಬೇಕು. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಜೀವಿತ ಕಾಲದಲ್ಲಿ ಹೇಳಿದ್ರು, ಮುಂದೆ ವಿದ್ಯಾವಂತರೊಳಗೆ ಅರಬುದ್ಧಿ ಅವರು ಬರ್ತಕ್ಕಂಥವ್ರು ಬರ್ತಾರೆ, ಅವರು ಲೆಟರ್ ಪ್ಯಾಡು ಮತ್ತು ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ನಾಳೆ ಸಮಾಜಕ್ಕೆ ದ್ರೋಹ ಮಾಡುವಂಥ ಕೆಲಸ ಮಾಡ್ತಾರ, ಎಚ್ಚರ ಇರಲಿ ಅಂತ ಹೇಳಿದ್ರು. ಇವತ್ತದು ಸತ್ಯ ಆಗಿದೆ. ಕಾಲಜ್ಞಾನಿಗಳ ಥರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವಿತ ಕಾಲದಲ್ಲೇ ಇವ್ರ ಬಗ್ಗೆ ಎಚ್ಚರಿಕೆ ಕೊಟ್ಟು ಹೋಗಿದ್ರು. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಹೆಚ್ಚು ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಿ ಅಂತ. ಯಾವ ಕಾಂಗ್ರೆಸ್ ಮುಖ್ಯಮಂತ್ರಿನೂ ಮನಸ್ಸು ಮಾಡಿರಲಿಲ್ಲ, ಯಾರೂ ಮನಸ್ಸು ಮಾಡಿರಲಿಲ್ಲ. ಬಸವರಾಜ ಬೊಮ್ಮಾಯಿ ಅವರು 15% ಇದ್ದಂಥದ್ದನ್ನು 17% ಮಾಡಿದರು. 3% ಇರ್ತಕ್ಕಂಥ ST ಜನಾಂಗದ ಮೀಸಲಾತಿಯನ್ನು 7% ಮಾಡಿದರು. ಬರೀ ಮಾಡಲಿಲ್ಲ, ಜಾರಿಗೆ ತಂದರು. ಇವತ್ತು ಅದರ ಪ್ರಕಾರನ ಇವತ್ತು ಅಪಾಯಿಂಟ್ಮೆಂಟ್ಸ್ ಆಗ್ತಾ ಇದ್ದಾವ, ಮೆಡಿಕಲ್ ಸೀಟ್ಸ್ಗಳು ಸಿಗ್ತಾ ಇದ್ದಾವ, ಇಂಜಿನಿಯರಿಂಗ್ ಸೀಟ್ಗಳು ಸಿಗ್ತಾ ಇದ್ದಾವ, ಮಕ್ಕಳಿಗೆ ನೌಕರಿ ಸಿಗ್ತಾ ಇದೆ, ಅನುಕೂಲ ಆಗ್ತಾ ಇದೆ. ಕಾಂಗ್ರೆಸ್ನವ್ರು ಯಾವತ್ತೂ ಮಾಡಲಿಲ್ಲ. ಅಕ್ಕಿ ಕೊಟ್ಟೆ, ಬ್ಯಾಳಿ ಕೊಟ್ಟೆ, ಕೋಳಿ ಕೊಟ್ಟೆ, ಇದನ್ನೇ ಹೇಳಿದರು.
ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಭಿಕ್ಷುಕರಾಗಿ ಕೈ ಒಡ್ಬೇಕನ್ನೋದನ್ನ ಹೇಳ್ತಾರೆ ಹೊರತು ಅವ್ರು ನಿಮ್ಮನ್ನು ಮ್ಯಾಲೆತ್ತಿ ಗೌರವದಿಂದ ಸಮಾಜದಲ್ಲಿ ಬದುಕುವ ಹಾಗೆ ಮಾಡಲಿಲ್ಲ. ಆದರೆ ಬೊಮ್ಮಾಯಿ ಅವರು ಮಾಡಿದರು. ಅಷ್ಟೇ ಅಲ್ಲ, 30 ವರ್ಷಗಳಿಂದ ನಿಮಗೆ ನೆನಪು ಮಾಡಿಕೊಡ್ತೀನಿ, ಸ್ವಾತಂತ್ರ್ಯ ಬಂದಾಗ ಮೀಸಲಾತಿ ವ್ಯವಸ್ಥೆ ಜಾರಿಗೆ ಬಂದಾಗ 1950ರಲ್ಲಿ 6 ಜಾತಿಗಳ SCಯಲ್ಲಿ, 6 ಜಾತಿಗಳ STಯಲ್ಲಿದ್ದು. ಇವತ್ತು SCಯಲ್ಲಿ 101 ಜಾತಿಗಳಾಗಿದ್ದಾವೆ, STಯಲ್ಲಿ 56 ಜಾತಿಗಳಾಗಿದ್ದಾವೆ. ಎಲ್ಲರಿಗೂ ಮೀಸಲಾತಿ ಸೌಲಭ್ಯ ಸಿಗುವುದಿಲ್ಲ ಅಂಥೇಳಿ ಒಳ ಮೀಸಲಾತಿ ಜಾರಿ ಆಗಬೇಕು ಅಂತ ಅನೇಕರು ಹೋರಾಟವನ್ನು ಮಾಡ್ತಾಯಿದ್ರು. ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಿದ್ವಿ, ಕನ್ವಿನ್ಸ್ ಮಾಡಿದ್ವಿ, ಎಲ್ಲ ಸಮಾಜದವ್ರು ಮೀಟಿಂಗ್ ಕರೆದು ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ತಿಳಿಸಿ ಹೇಳಿ, ಬೋವಿ ಮತ್ತು ಲಂಬಾಣಿ ಜನಾಂಗದವ್ರಿಗೆ 4.5%, ಮಾದರು ಮತ್ತು ಉಪಜಾತಿಯವ್ರಿಗೆ 6%, ಚಲವಾದಿ ಮತ್ತು ಉಪಜಾತಿಯವ್ರಿಗೆ 5.5%, ಅವರೆಲ್ಲರೂ ಒಪ್ಪಿಗೆ ಪಡೆದು ಬಸವರಾಜ ಬೊಮ್ಮಾಯಿಯವರು ಅದನ್ನು ಒಪ್ಪಿ ಮಾಧುಸ್ವಾಮಿಯವರ ಕಮಿ.